ವೀಕ್ಷಕರೇ, thank you for watching my video. ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ OCD ಅಂದರೆ ಒಬ್ಸೆಸಿವ್-ಕಂಪಲ್ಸಿವ್ ಡಿಸಾರ್ಡರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ವಿಡಿಯೋನ ಮಾಡುವಂತ ಬಹಳ ದಿನದಿಂದ ಒಬ್ರು ಹೇಳ್ತಾ ಇದ್ರು. ಸೊ ಫೈನಲಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಒಬ್ಸೆಸಿವ್-ಕಂಪಲ್ಸಿವ್ ಡಿಸಾರ್ಡರ್ OCD ಅಂದರೆ ಇದು ಒಂದು ಮಾನಸಿಕ ಕಾಯಿಲೆ. ಈ ಕಾಯಿಲೆಯಲ್ಲಿ ಭಯ ಮತ್ತು ಆತಂಕ ಎರಡೂ ಒಟ್ಟಿಗೆ ಬಹಳ ಕಾಡ್ತಾ ಇರುತ್ತೆ. ಹಾಗೆ ಅವ್ರಿಗೆ ದೈನಂದಿನ ಜೀವನದಲ್ಲಿ ಏನೇನು ಮಾಡ್ತಾರೆ, ಹ್ಯಾಬಿಟ್ಸ್ ಅಂದ್ರೆ ರೊಟೀನ್ ಲೈಫ್ಗೆ ಅದು ಎಫೆಕ್ಟ್ ಆಗ್ತಾ ಇರುತ್ತೆ. ಮಧ್ಯ ಮಧ್ಯ ಅವ್ರಿಗೆ ದಿನನಿತ್ಯ ಏನ್ ಮಾಡ್ಬೇಕಾಗಿತ್ತೆ ಚಟುವಟಿಕೆಗಳನ್ನ ಅವರು ಜಾಗರೂಕರಾಗಿ ಅಷ್ಟು ಲೈಫ್ ಕೊಡೋಕ್ಕಾಗೋದಿಲ್ಲ ಅದಕ್ಕೆ. ಯಾಕಂದ್ರೆ OCDಲಿ ಅವರು ನರಳ್ತಾ ಇರ್ತಾರೆ. ಸೊ ನಾನು ನಿಮ್ಗೆ ಸೈನ್ಸ್ ಹೇಳ್ತೀನಿ ಯಾಕೆ ಬರುತ್ತೆ, ಟೈಪ್ಸ್ ಕೂಡ ಇದೆ OCDಲಿ, ಹಾಗೆ ಹೇಗೆ ಇದನ್ನ ಕೋಪ್ ಮಾಡೋದು ಅನ್ನೋದ್ರ ಬಗ್ಗೆನೂ ಮಾತಾಡ್ತೀನಿ. ಆದಷ್ಟು ನಾನು ಡೀಪಾಗಿ ಹೋಗೋದಿಲ್ಲ, ಯಾಕಂದ್ರೆ ಇದು ದೊಡ್ಡ ಒಂದು ಟಾಪಿಕ್ ಅಂತಾನೆ ಹೇಳ್ಬೋದು. ವಿಡಿಯೋಗೆ ಎಷ್ಟಾಗುತ್ತೆ ಅಷ್ಟು ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಡೋಕ್ಕೆ ಸಾಧ್ಯ ಆಗುತ್ತೆ ಅಷ್ಟೇ. OCD ಹೌದು, ಭಯ ಆತಂಕ ಎರಡು ಒಟ್ಟಿಗೆ ಬರುತ್ತೆ. ಇದರಿಂದ ಆಚೆ ಬರೋದಕ್ಕೆ ಅವ್ರು ಏನ್ ಮಾಡ್ತಾರೆ, ಅವರು ಒಂದು ಹ್ಯಾಬಿಟ್ಗೆ ತೊಡಗ್ಬಿಟ್ಟಿರ್ತಾರೆ. ಜಾಸ್ತಿ ಕ್ಲೀನ್ ಮಾಡೋದು, ಜಾಸ್ತಿ ಕೈ ತೊಳಿತಾನೆ ಇರ್ತಾರೆ, ಆಮೇಲೆ ಬಟ್ಟೆ ಒಗಿತಾನೇ ಇರ್ತಾರೆ, ಎಷ್ಟು ಕ್ಲೀನ್ ಮಾಡ್ತಿರ್ತಾರೆ. ಇದು ಹೆಂಗಸರಲ್ಲಿ ಇಂಡಿಯಾದಲ್ಲಿ ನಾವು ನೋಡ್ಬೋದು. ಅವ್ರಿಗೆ ಕ್ಲೀನ್ ಮಾಡೋದು, ಅವ್ರಿಗೆ ಗಲೀಜಂದ್ರೆ ಆಗೋದಿಲ್ಲ, ತುಂಬಾ ಇಷ್ಟನೇ ಪಡೋದಿಲ್ಲ. ಆಮೇಲೆ ಅವಾಗವಾಗ ಸ್ಯಾನಿಟೈಸರ್ನ ಯೂಸ್ ಮಾಡ್ತಾ ಇರ್ತಾರೆ. ಈ ತರ ಒಂದು ರಿಚುವಲ್ ಅಂತ ಹೇಳ್ತೀವಿ. ಈ ಒಂದು ಹ್ಯಾಬಿಟ್ಗೆ ಅವರು ತೊಡಗ್ಬಿಟ್ಟಿರ್ತಾರೆ. ಸೊ ಇದೇನಾಗುತ್ತೆ ಅಂದ್ರೆ ಇದು ಜನರಿಗೆ ಕಿರಿಕಿರಿ ಉಂಟಾಗುತ್ತೆ. ಆಬ್ವಿಯಸ್ಲಿ ನಿಮ್ ಫ್ರೆಂಡ್ ಈ ತರ ನಡ್ಕೊಳ್ತಾ ಇದ್ರೆ ನಿಮ್ಗೆ ಅದಿಷ್ಟ ಆಗೋದಿಲ್ಲ. ಸೊ ಅವ್ರ ಸೋಷಿಯಲ್ ಲೈಫ್ ತುಂಬಾ ಪ್ರಾಬ್ಲಮ್ಗೆ ಹೋಗುವಂತ ಒಂದು ಪರಿಸ್ಥಿತಿ ಬಂದ್ಬಿಡತ್ತೆ. ಇವಾಗ ಯಾಕೆ ಹೀಗಾಗತ್ತೆ? ಅವ್ರಿಗೆ ನೆಗೆಟಿವ್ ಥಾಟ್ಸ್ ತುಂಬಾ ಬರ್ತಾ ಇರುತ್ತೆ. ಅವ್ರಿಗೆ ಭಯ, ಆತಂಕ, ಏನ್ ಮಾಡೋಕ್ಕಿದ್ರು ನಂದೇನಾರು ಆಯ್ತಾ, ತಪ್ಪೇನಾರು ಆಯ್ತಾ, ಏನಾರು ಹೇಳಕ್ ಮುಂಚೆ ನನ್ ತಪ್ಪ, ಎಲ್ಲದಕ್ಕೂ ಜಗಳಕ್ಕೆ ಬಂದ್ಬಿಡ್ತಾರೆ. ತುಂಬಾ ಕೋಪ ಇರುತ್ತೆ ಅವ್ರಿಗೆ. ಹಾಗೆ ಬೇರೆಯವ್ರಿಗೆ ಅಡ್ಜಸ್ಟ್ ಆಗೋದಕ್ಕೆ ಕಷ್ಟ ಆಗುತ್ತೆ ಇಂತಹ ವ್ಯಕ್ತಿಗಳಿಗೆ, OCD ಇರುವಂತಹ ವ್ಯಕ್ತಿಗಳಿಗೆ. ಇದು ಡಿಸಾರ್ಡರ್ ಅಂತ ಕರೆಸ್ಕೊಳ್ಳೋದು ಯಾವಾಗ ಅಂದ್ರೆ, ನೀವು ಪ್ರಾಪರ್ ಆಗಿ ಒಬ್ಬ ಸೈಕ್ಯಾಟ್ರಿಸ್ಟ್ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಇಂಟರ್ವೆನ್ಷನ್, ಅವ್ರು ಟೆಸ್ಟ್ಸ್ ಕೊಡ್ತಾರೆ, ಟೆಸ್ಟ್ಸ್ನ ತಗೊಂಡು ಆದ ನಂತರನೇ ನೀವು ಅವರು ಡಯಾಗ್ನೋಸ್ ಮಾಡಿ ಹೇಳಿದ್ರೇನೆ ನೀವು ಅದು OCD ಇದೆ ಅಂತ ನೀವು ತಿಳ್ಕೊಳಕ್ ಸಾಧ್ಯ. ದಯವಿಟ್ಟು ಈ ವಿಡಿಯೋ ನೋಡ್ಬಿಟ್ಟು ಓ ನನ್ಗೆ ಈ ತರ ಒಂದು ಬಿಹೇವಿಯರ್ ಇದೆ, ನನಗೂ OCD ಇದೆ ಅಂತ ದಯವಿಟ್ಟು ತಿಳ್ಕೊಬೇಡಿ. ಯಾಕೆಂದ್ರೆ ನಿಮ್ಗೆ ಏನಾದ್ರು ಈ ತರ ಒಂದು ಯೋಚನೆಗಳು ನೆಗೆಟಿವ್ ಆಗಿ ಜಾಸ್ತಿ ಬರ್ತಾ ಇದೆ, ಅವಾಗವಾಗ ಬರ್ತಾ ಇದೆ, ನಿಮ್ಮ ದೈನಂದಿನ ದಿನದ ಜೀವನದಲ್ಲಿ ಅದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದೆ, ಹಾಗೆ ಕಿರಿಕಿರಿಯಾಗಿ ಇರ್ತೀರಾ. ಟೈಪ್ಸ್ ಇದೆ, ಟೈಪ್ಸ್ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ಎಲ್ಲನೂ ಒಂದು ಯೋಚನೆ ಮಾಡಿ, ಇದು ನನ್ನಲ್ಲಿ ಇದೆಯಾ ಅನ್ನೋ ಒಂದು ಡೌಟ್ ಇದ್ರೆ ನೀವು ಹೋಗಿ ಸೈಕ್ಯಾಟ್ರಿಸ್ಟ್ನ ಕನ್ಸಲ್ಟ್ ಮಾಡಿ, ಅವರಿಂದ ಟೆಸ್ಟ್ಸ್ ಪಡೆದ ನಂತರ ಅವರು ನಿಮಗೆ ರಿಸಲ್ಟ್ಸ್ ಹೇಳ್ತಾರೆ. ಆವಾಗ ನೀವು ಅದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ, ಹೇಗೆ ಡೀಲ್ ಮಾಡೋದು ಅಂತಾನೂ ಕೂಡ ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ. ಸೊ ದಯವಿಟ್ಟು ನೀವು ಕನ್ಸಲ್ಟ್ ಮಾಡಲೇಬೇಕಾಗುತ್ತೆ ನಿಮಗೆ OCDಯ ಸೈನ್ಸ್ ಇದೆ ಅಂದರೆ. ಸೊ ಟೈಪ್ಸ್ ನಾನು ನಿಮ್ಗೆ ಹೇಳ್ತೀನಿ. ಫಸ್ಟ್ ಏನು ಅಂದರೆ ಅವರು ಜಾಸ್ತಿ ಕ್ಲೀನ್ ಮಾಡ್ತಾ ಇರ್ತಾರೆ. ಅಂದರೆ ಪಾತ್ರೆ ತೊಳಿತಾನೇ ಇರೋದು, ಅಥವಾ ಮನೆ ಕ್ಲೀನ್ ಮಾಡ್ತಾನೇ ಇರೋದು, ಬಟ್ಟೆ ಒಗಿತಾನೇ ಇರೋದು, ಪದೇ ಪದೇ ಮಾಡ್ತಾ ಇರೋದು. ನಾನು ಹೇಳ್ದಾಗೆ ಅವ್ರಿಗೆ ಒಂದು ಭಯ ಇರುತ್ತೆ, ಗಲೀಜಾಗ್ಬಿಡತ್ತೆ, ನನ್ಗೇನೋ ಒಂದು ರೋಗ ಬಂದ್ಬಿಡತ್ತೆ, ನನ್ಗೆ ಇನ್ನೇನೋ ಆಗೋಗುತ್ತೆ, ಹೆಲ್ತ್ಗೇನೋ ಬಂದ್ಬಿಡತ್ತೆ ನನಗೆ. ಸೊ ಹೈಜೀನ್, ಓವರ್ ಹೈಜೀನ್ ಅಂತಾನೆ ಹೇಳ್ತೀವಿ ನಾವು. ಸೊ ಅದು ಎಕ್ಸ್ಟ್ರೀಮ್ಗೆ ಹೋಗುತ್ತೆ. ಅವರು ಒಂದು 3-4 ಸಲ ಅವಾಗವಾಗ ಕೈನ ತೊಳಿತಾನೇ ಇರ್ತಾರೆ ಪದೇ ಪದೇ. ಸೊ ಇದು ಒಂದು ಟೈಪ್. ಇನ್ನೊಂದು ಟೈಪ್ ಏನು ಅಂದ್ರೆ ಅವರು ಚೆಕ್ ಮಾಡೋದು. ಕೆಳಗಡೆ ಬಂದಿರ್ತಾರೆ, ಬೀಗ ಹಾಕ್ಬಿಟ್ಟು ಮನೇನ, ಅಯ್ಯೋ ನಾನು ಬೀಗ ಹಾಕಿದ್ನೋ ಇಲ್ವೋ, ಮತ್ತೆ ಹೋಗಿ ಚೆಕ್ ಮಾಡೋದು, ಮತ್ತೆ ಇನ್ನೊಂದ್ಸಲ ಹೋಗಿ ಚೆಕ್ ಮಾಡೋದು. ಚೆಕ್ ಮಾಡೋದೇ ಅವ್ರದ್ದು ಇದಾಗುತ್ತೆ. ನಾನು ನಿಮ್ಗೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ನಾನು ದಿನ ಹಾಲು ತರಕ್ ಹೋಗ್ತೀನಿ. ಸೊ ಏನಾಗುತ್ತೆ, ಆ ಹಾಲಿನ ಒಂದು ಅಂಗಡಿಯಲ್ಲಿ ಒಬ್ಬ ವ್ಯಕ್ತಿ ಹಾಲು ಮಾರ್ತಾನಲ್ಲ, ಅವನೇನ್ ಮಾಡ್ತಾನೆ ಅಂದ್ರೆ ಅವಾಗವಾಗ ನೋಟ್ನ ಎಣಸೋ ಒಂದು ಬುದ್ಧಿ ಇದೆ ಅವನಿಗೆ, ಎಣಿಸ್ತಾನೇ ಇರ್ತಾನೆ. ಅವನಿಗೊಂದು ಭಯ ಇದೆ, ಏನ್ ಅಕಸ್ಮಾತ್ ನಾನು ತಪ್ಪು ಮಾಡ್ಬಿಟ್ರೆ ಅಂತ. ಸೊ ಆ ಎಣಸೋ ಒಂದು ಪ್ರಾಬ್ಲಮ್ನಲ್ಲಿ ಏನಾಗುತ್ತೆ ಅಂದ್ರೆ ನಮ್ನೆಲ್ಲ ಕಾಯಿಸ್ತಾ ಇರ್ತಾನೆ ಆ ವ್ಯಕ್ತಿ. ಸೊ ನನಗೆ ಆ ಸೈನ್ ಇದೆ ಅಂತ ಈ ವ್ಯಕ್ತಿಲಿ ಅನ್ನಿಸ್ತು, ಆದ್ರೆ ಆ ವ್ಯಕ್ತಿಗೆ ನಾನು ಹೇಳಲಿಲ್ಲ. ಯಾಕಂದ್ರೆ ನಿಮ್ಗೇನೋ ಡಿಸಾರ್ಡರ್ ಇದೆ ಅಂದ್ರೆ ಯಾರು ಇಷ್ಟಪಡೋದಿಲ್ಲ. ಸೊ ಅವ್ರಿಗದು ಅರಿವಾದ್ರೆ ಹೋದ್ರೆ ಒಳ್ಳೇದು ಅಷ್ಟೇ. ಸೊ ಅವ್ರು ಕೌಂಟ್ ಮಾಡೋದು ಜಾಸ್ತಿ ಇರುತ್ತೆ, ಪದೇ ಪದೇ ಕೌಂಟ್ ಮಾಡೋದು, ನಾನು ಕರೆಕ್ಟ್ ಆಗಿದ್ದೀನಾ, ಅವ್ರಿಗೊಂದು ಭಯ ಇರುತ್ತೆ ತಪ್ಪು ಮಾಡ್ಬಿಡ್ತೀನಿ ಅಂತ. ಸೊ ಇದು ಒಂದು ಭಯ ಏನಾಗುತ್ತೆ, ಅವ್ರ ದೈನಂದಿನ ಜೀವನಕ್ಕೆ ಪ್ರಾಬ್ಲಮ್ ಆಗುತ್ತೆ. ಯಾರಿಗೂ ಅದು ಇಷ್ಟ ಆಗೋದಿಲ್ಲ. ನಿಮ್ಮ ಫ್ರೆಂಡೇ ಆ ರೀತಿ ನಡ್ಕೊಳ್ತಿದ್ರೆ ನಿಮ್ಗೆ ಇಷ್ಟ ಆಗುತ್ತಾ? ಇಲ್ಲ ಅಲ್ವಾ? ಹಾಗೆ ಬೇರೆಯವ್ರಿಗೂ ಇದು ಇಷ್ಟ ಆಗೋದಿಲ್ಲ. ಸೊ ಅವ್ರ ಸೋಷಿಯಲ್ ಲೈಫ್ಗೆ ಬಹಳ ಬಹಳ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ ಈ OCD ಅನ್ನೋದು. ಸೊ ನೆಕ್ಸ್ಟ್ ಕ್ಯಾಟಗರಿ ಏನು ಅಂದ್ರೆ ಡೌಟ್ ಪಡೋದು. ಹೌದು, ಡೌಟ್, ಆಮೇಲೆ ಗಿಲ್ಟ್ ಇವರಲ್ಲಿ ಬಹಳ ಕಾಡ್ತಾ ಇರುತ್ತೆ OCDಯ ವ್ಯಕ್ತಿಗಳಲ್ಲಿ. ಏನಾರು ನಿಮ್ಗೆ ಸಹಾಯ ಯಾರು ಸಹಾಯ ಮಾಡಕ್ ಬಂದ್ರೆ, ಓ ಈ ವ್ಯಕ್ತಿಲಿ ಏನೋ ಒಂದು ಕೆಟ್ಟ ಯೋಚನೆ ಇದೆ, ಅದಕ್ಕೆ ನಂಗೆ ಸಹಾಯ ಮಾಡ್ತಾ ಇರೋದು. ಸೊ ಏನೇ ಒಳ್ಳೇದ್ ನೋಡಿದ್ರು ಏನೇ ಕೆಟ್ಟದ್ ನೋಡಿದ್ರು ಅವ್ರ ಡೌಟಲ್ಲೇ ಅವ್ರೊಂದು ಕನ್ಕ್ಲೂಷನ್ಗೆ ಬರ್ತಾ ಇರ್ತಾರೆ. ಇದು ನಾನು ಹೇಳ್ತಾ ಇದ್ದೀನಿ ಎಕ್ಸ್ಟ್ರೀಮ್ಗೆ ಹೋದ್ರೆ. ಎಲ್ಲಾ ಗುಣ ಏನಂದ್ರೆ ವ್ಯಕ್ತಿಯ ಗುಣ ಅವಾಗೋ ಇವಾಗೋ ಡೌಟ್ ಪಡ್ತಾರೆ, ಅದ್ರಲ್ಲಿ ಯಾವ ತಪ್ಪು ಇಲ್ಲ. ಆದ್ರೆ ದೈನಂದಿನ ಬದುಕಿಗೆ ಇದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿದೆ ಅಂದ್ರೆ ಮಾತ್ರ ಅದು ಡಿಸಾರ್ಡರ್ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿ ಏನಾಗುತ್ತೆ, ಡೌಟ್ ಮತ್ತೆ ಗಿಲ್ಟ್ ಎರಡೂ ಕಾಡ್ತಾ ಇರುತ್ತೆ. ನಾನು ಏನಾದ್ರು ತಪ್ಪು ಮಾಡ್ಬಿಟ್ನಾ, ನಾನು ಯಾರನ್ನಾರು ಹರ್ಟ್ ಮಾಡ್ಬಿಟ್ನಾ. ಒಬ್ಬೊಬ್ರು ವ್ಯಕ್ತಿ, ನನಗೆ ಗೊತ್ತಿರೋ ಒಬ್ರು ವ್ಯಕ್ತಿ ಏನ್ ಮಾಡ್ತಿದ್ರು ಅಂದ್ರೆ, ಎಲ್ಲ ಹೇಳಾದ್ಮೇಲೆ ನಾನು ನಿನ್ಗೆ ಹರ್ಟ್ ಮಾಡಿದ್ನಾ, ನಿಂಗೆ ಬೇಜಾರಾಯ್ತಾ, ನಾನು ಬೇರೆ ರೀತಿ ನಡ್ಕೋಬೇಕಾಗಿತ್ತಾ, ಈ ತರ ಕ್ವೆಶನ್ ಕೇಳಿ ತುಂಬಾ ಇರಿಟೇಟ್ ಮಾಡ್ತಾ ಇರ್ತಾರೆ. ಸೊ ಇದು ಒಂದು OCDಯ ಟೈಪ್ ಆಗಿದೆ. ಇನ್ನೊಂದು ಟೈಪ್ ಏನಂದ್ರೆ ಅವಾಗವಾಗ ಅರೇಂಜ್ ಮಾಡೋದು, ಒಂದೇ ಆರ್ಡರ್ ಅಲ್ಲಿ ಇರ್ಬೇಕು, ಎಲ್ಲ ಒಂದೇ ರೀತಿ ಇರಬೇಕು, ಅವ್ರದೇ ಆದ ಒಂದು ಸಿಸ್ಟಮ್ಯಾಟಿಕ್ ಆರ್ಡರ್ ಮತ್ತೆ ಸಿಸ್ಟಮ್ಯಾಟಿಕ್ ಲೈಫ್, ಆ ರೊಟೀನ್ ಅಂತಾರಲ್ಲ, ಅದಕ್ಕೇನಾದ್ರು ಒಂಚೂರು ಹಾಗೆ ಹೀಗೆ ಆಗ್ಬಿಟ್ರೆ ಅವ್ರಿಗೆ ಕಿರಿಕಿರಿ ಆಗ್ಬಿಡುತ್ತೆ. ಸೊ ದಿನ ಎದ್ದ ತಕ್ಷಣ ಹೀಗೆ ಇರಬೇಕು, ಹೀಗೆ ಅರೇಂಜ್ಮೆಂಟ್ ಇರಬೇಕು, ಹೀಗೆ ಸೆಟ್ ಆಗಬೇಕು, ಆಫೀಸ್ ಹೀಗೆ ಇರಬೇಕು, ಅಲ್ಲಿದಿಲ್ಲಿಗೆ ಹೋಗ್ಬಾರ್ದು, ಅಲ್ಲಿದಿಲ್ಲಿ ಹೋಗ್ಬಿಟ್ರೆ ಅವ್ರಿಗೆ ಇರಿಟೇಟ್ ಆಗುತ್ತೆ, ಕೋಪ ಬರುತ್ತೆ, ಜಗಳ ಮಾಡ್ತಾರೆ. ಸೊ ಇದು ಒಂದು ಟೈಪ್. ಇನ್ನೊಂದು ಟೈಪ್ ಏನಂದ್ರೆ ಹಾರ್ಡರ್ಸ್, ಅಂದ್ರೆ ಇಂಗ್ಲಿಷ್ನಲ್ಲಿ ಹಾರ್ಡರ್ಸ್ ಅಂದ್ರೆ ಅದು ಕೂಡಿಡುವಂತ ಬುದ್ಧಿ. ಇದು ನಾನು ಕೆಲವು ವ್ಯಕ್ತಿಗಳಲ್ಲಿ ನೋಡಿದೀನಿ, ಹಳೆ ವಸ್ತುನ ಅವ್ರು ಬಿಸಾಕಕ್ಕೆ ಮನ್ಸು ಬರೋದಿಲ್ಲ. ಸೊ ಇದು ಒಂದು OCDಯ ಒಂದು ಕ್ಯಾಟಗರಿ ಆಗಿದೆ.
ಬಹಳ ಬಹಳ ಶೇಖರಣೆ ಮಾಡೋದು ಒಂದು ಬುದ್ಧಿ, ದುಡ್ಡು ಕೂಡ ಹಾಕೋದು, ಹಾಗೆ ಬಟ್ಟೆ, ಹಳೆ ಬಟ್ಟೆಗಳನ್ನ ಕೂಡ ಹಾಕೋದು. ಈಗ ಮನೇಲಿ ಒಂದು ಹೊಸ ಟಿವಿ ಬಂದಿದ್ರೆ ಹಳೆ ಟಿವಿ ಅದು ವರ್ಕ್ ಆಗ್ತಾ ಇಲ್ಲ, ಹಾಳಾಗಿ ಹೋಗ್ಬಿಟ್ಟಿದೆ ಅಂದ್ರೆ ಅದನ್ನ ಅವ್ರಿಗೆ ಪೇಪರ್ಗೆ ಹಾಕಕ್ ಮನ್ಸು ಬರ್ತಾ ಇಲ್ಲ. ಸೊ ಎಷ್ಟು ಕೂಡಿಡ್ತಾ ಇರ್ತಾರೆ ಅಂದ್ರೆ ಅವ್ರಿಗೆ ಬೇಡದೇ ಇರೋ ವಸ್ತುಗಳನ್ನು ಅವ್ರಿಗೆ ಕೂಡಿಡುವಂತ ಒಂದು ಬುದ್ಧಿ ಇದೆ. ಸೊ ಇಲ್ಲಿ ಏನ್ ಅವ್ರಿಗೆ ಆತಂಕ ಇರುತ್ತೆ ಅಂದ್ರೆ, ನನ್ಗೇನಾದ್ರು ಒಂದು ಪ್ರಾಬ್ಲಮ್ ಆಗ್ಬಿಡುತ್ತಾ, ಫೈನಾನ್ಷಿಯಲಿ ಏನಾದ್ರು ಪ್ರಾಬ್ಲಮ್ ಆಗುತ್ತಾ, ಅದಕ್ಕೆ ನಾನು ಕೂಡಿಡ್ತೀನಿ, ಈ ತರ ಅದೊಂದು ಸೈಕಲಾಜಿಕಲ್ ಎಫೆಕ್ಟ್ ಅಂತಾನೆ ಹೇಳ್ಬೋದು. ಸೊ ಈ ತರ ಕ್ಯಾಟಗರೀಸ್ ಇದೆ OCDಲಿ. ಇದು ಯಾಕೆ ಬರುತ್ತೆ ರೀಸನ್ಸ್ ಹೇಳ್ತೀನಿ. ರೀಸನ್ ಏನು ಅಂದ್ರೆ, ಫಸ್ಟ್ ಸೈಕಾಲಜಿಸ್ಟ್ ಜಾಸ್ತಿ ಹೇಳೋದು ಪಾಸ್ಟ್ ಕನೆಕ್ಟೆಡ್ ಆಗಿರುತ್ತೆ, ನಿಮ್ಮ ಚೈಲ್ಡ್ಹುಡ್ಗೆ ಕನೆಕ್ಟೆಡ್ ಆಗಿರ್ಬೋದು, ಅದು ಒಂದು ಕಾರಣ ಆಗಿರ್ಬೋದು. ಅಥವಾ ಪ್ಯಾರೆಂಟಿಂಗ್, ನಿಮ್ಮ ಪೇರೆಂಟ್ಸ್ ಸ್ಟ್ರಿಕ್ಟ್ ಪೇರೆಂಟ್ಸ್ ಆಗಿರ್ಬೋದು, ಬಹಳ ಬಹಳ ರೂಲ್ಸ್ ಫಾಲೋ ಮಾಡುವಂಥ ಪೇರೆಂಟ್ಸ್ ಆಗಿದ್ದು ಅದು ನಿಮಗೆ ಎಫೆಕ್ಟ್ ಮಾಡಿರ್ಬೋದು, ಇದು ಒಂದು ಕಾರಣ ಆಗಿರ್ಬೋದು. ಸೊ ಅಂಥ ಒಂದು ಲೈಫಲ್ಲಿ ನೀವು ಇದ್ದಾಗ ನಿಮಗೆ ರೂಲ್ಸ್ನ ಬ್ರೇಕ್ ಮಾಡೋಕ್ಕೆ ಭಯ ಆಗುತ್ತೆ. ಸೊ ಈ ಭಯ, ಆತಂಕ ಎರಡೂ ಒಟ್ಟಿಗೆ ಮುಂದೆ ನಿಮಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ನೆಕ್ಸ್ಟ್ ಏನು ಅಂದರೆ ಬ್ರೈನ್ ಸೆಲ್ಸ್, ಅಂದರೆ ಬ್ರೈನ್ಗೂ ಅದು ಒಂದು ಪ್ರಾಬ್ಲಮ್. ಸೆಲ್ಸ್ ಏನಾಗುತ್ತೆ ಅಂದರೆ ಅದು ಸೆಲ್ಸ್ ಕೆಮಿಕಲ್ ಬ್ರೈನ್ ಅಂತ ಹೇಳ್ತಾರಲ್ಲ, ಇಂಬ್ಯಾಲೆನ್ಸ್, ಕೆಮಿಕಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ, ಅದು ಕ್ರಿಯೇಟ್ ಆಗುತ್ತೆ ಬ್ರೈನಲ್ಲಿ. ಸೊ ಅದು ಸೈನ್ಸ್ ಪ್ರಕಾರ ಕೂಡ ಇದು ಆಗುವಂಥ ಸಾಧ್ಯತೆ ಇದೆ. ಇಂತಹ ಒಂದು ಎಕ್ಸ್ಟ್ರೀಮ್ಸ್ ಇರುವಾಗ ಅವರು ಸೈಕ್ಯಾಟ್ರಿಸ್ಟ್ನ ಮೀಟ್ ಮಾಡೋದು ಬಹಳ ಅಗತ್ಯವಾಗಿದೆ. ಯಾಕಂದರೆ ಸೈಕ್ಯಾಟ್ರಿಸ್ಟ್ ಮೆಡಿಕೇಶನ್ ಕೊಡ್ತಾರೆ. ಅದ ನಂತರ ಏನಾಗಿರ್ಬೋದು, ಅವ್ರದ್ದು ಒಂದು ಥಾಟ್ ಪ್ರೋಸೆಸ್ಸೇ ನೆಗೆಟಿವ್ ಆಗಿರುತ್ತೆ. ಸೊ ಇದೆಲ್ಲ ಒಂದು ಕಾರಣಗಳು. ಸೊ ಯೋಚನೆ ಮಾಡಿ, ಇದು ನಿಮ್ಮಲ್ಲಿದ್ದರೆ ದಯವಿಟ್ಟು ಸೈಕ್ಯಾಟ್ರಿಸ್ಟ್ನ ಹಾಗೆ ಸೈಕಾಲಜಿಸ್ಟ್ನ ಕೂಡ ನೀವು ಕನ್ಸಲ್ಟ್ ಮಾಡಬೇಕಾಗತ್ತೆ. Thank you for watching my video. Hope ನಿಮಗೆ ಒಂದು ಜಸ್ಟ್ ಸಿಕ್ತು ಅನ್ಸುತ್ತೆ OCD ಬಗ್ಗೆ. ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ಇದು ನಿಮ್ಮಲ್ಲಿ ಜಾಸ್ತಿ ಇದ್ದರೆ, ನಿಮ್ಮ ದೈನಂದಿನ ಜೀವನವನ್ನು ಪ್ರಾಬ್ಲಮ್ಗೆ ಕ್ರಿಯೇಟ್ ಮಾಡ್ತಾ ಇದೆ ಅಂದರೆ ಮಾತ್ರ ನೀವು ಸೈಕ್ಯಾಟ್ರಿಸ್ಟ್ನ ಮೀಟ್ ಮಾಡಬೇಕಾಗುತ್ತೆ. ಯಾಕಂದರೆ ಎಲ್ಲರಿಗೂ ಈ ಥರ ಯೋಚನೆಗಳು ಅವಾಗವಾಗ ಬರುತ್ತೆ, ಅದರಲ್ಲಿ ಯಾವುದೇ ರೀತಿಯಾದ ತಪ್ಪು ಇಲ್ಲ. Thank you again for watching my video.